ನಿಮಗೆ ಏನ್ ಬೇಕು?
ಅದೇ ಸ್ಟಾರ್ಟ್ ಮಾಡಲಿರು. ಹ್ಞೂ.
ಅಲ್ಲ, ಒಬ್ಬರು ಕ್ವಶನ್ ಕೇಳಿ ಮೂರು ಜನ ಆನ್ಸರ್ ಮಾಡ್ತಾರೆ.
ಸ್ಟಾರ್ಟ್ ಮಾಡೋಣ ಸರ್.
ನಮ್ಮ ವೇದಿಕೆಯ ಮುಖ್ಯಸ್ಥರಾದಂಥ ಸನ್ಮಾನ್ಯ ಶ್ರೀ ಸಂದೀಪ್ ರೆಡ್ಡಿ ಅವರೇ, ಸಂಘಟನೆಯ ಮುಖ್ಯ.
ವಿದ್ಯಾರ್ಥಿಗಳಿದ್ದಾರೆ, ವಿಶೇಷವಾಗಿ ಆ, ದಲಿತ ಸಮುದಾಯದವರು, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂತಹ ಪ್ರತಿಭಾನ್ವಿತ ಹತ್ತನೇ ತರಗತಿ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥವ್ರಿಗೆ ನಾವು ಹಿಂದಿನ ವರ್ಷ ಸಹ ಸ್ಕಾಲರ್ಶಿಪ್ ನ ಕೊಟ್ಟಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ಬಾರಿ ಈ ಬಾರಿ ಎರಡನೇ ವರ್ಷ ಅದೇ ಕಾರ್ಯಕ್ರಮವನ್ನು ಜೂನ್ ಹದಿನೈದನೇ ತಾರೀಕು ಚಿಕ್ಕಬಳ್ಳಾಪುರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ವಿ. ಅದನ್ನ ಎಲ್ಲ ಮಕ್ಕಳಿಗೆ ತಿಳಿಸೋದಿಕ್ಕೆ, ಮಕ್ಕಳ ಪೋಷಕರಿಗೆ ಗೊತ್ತಾಗೋದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಲುಪುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಈ ದಿನದ ಪತ್ರಿಕಾಗೋಷ್ಠಿಯನ್ನ ಕರೆದು, ಹತ್ತನೇ ತರಗತಿಯಲ್ಲಿ ಮತ್ತು ಪಿ ಯು ಸಿಯಲ್ಲಿ ಯಾವುದೇ ವಿಭಾಗ ಇರ್ಬೋದು, ಕಲಾ ವಿಭಾಗ, ವಿಜ್ಞಾನ ವಿಭಾಗ ಅಥವಾ ಕಾಮರ್ಸ್ ಇರ್ಬೋದು, ಮತ್ತು ಹತ್ತನೇ ತರಗತಿ ಅರವತ್ತು ಪರ್ಸೆಂಟ್ ಗಿಂತ ಹೆಚ್ಚಿನ ಅಂಕಗಳನ್ನು ತೆಗೆದಿರುವ ಎಲ್ಲ ಮಕ್ಕಳಿಗೂ ಐದು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ ನ ಹಿಂದಿನ ವರ್ಷ ಕೊಟ್ಟ ಹಾಗೇನೆ ಈ ವರ್ಷ ಸಹ ಕೊಡೋದಕ್ಕೆ ಡಿಸೈಡ್ ಮಾಡಿದ್ವಿ. ಅದೇ ರೀತಿ ಈ ವರ್ಷ ಅದನ್ನು ಮಾಡ್ತಾ ಇದ್ವಿ. ಅದೇ ರೀತಿ ತೊಂಬತ್ತು ಪರ್ಸೆಂಟ್ ಗಿಂತ ಯಾರು ಹೆಚ್ಚಿನ ಅಂಕಗಳನ್ನು ತೆಗೆದಿದ್ದಾರೆ ಅವರಿಗೆ ಇನ್ನೊಂದಷ್ಟು ಪ್ರೋತ್ಸಾಹ ಕೊಡೋದಕ್ಕೆ ಮತ್ತು ಇನ್ನೊಂದಷ್ಟು ಮಕ್ಕಳು ಅದೇ ಒಂದು ಸಾಧನೆಯನ್ನ ಮಾಡಲಿ ಅನ್ನೋದಕ್ಕೋಸ್ಕರ ಹತ್ತು ಸಾವಿರ ರೂಪಾಯಿಗಳನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಅದನ್ನ ಆ, ಏನೀಗ ಅಪ್ಲಿಕೇಶನ್ಸು ನಿಮ್ಗೆ ನಮ್ಮ ಟ್ರಸ್ಟ್ನಲ್ಲಿ ಹೋಗಿ, ಟ್ರಸ್ಟ್ನ ಕಚೇರಿ ಎಲ್ಲಿದೆ ಅಂತ ಗೊತ್ತಿದೆ, ಎಲ್ಲ ಜನರಿಗೆ ಗೊತ್ತಿದೆ. ಬೇಕಾದ್ರೆ ಅದನ್ನು ಸಹ ಕಚೇರಿ ವಿಳಾಸ ಕೊಡೋಣಂತೆ. ಆ ಕಚೇರಿಗೆ ಬಂದು ಅಪ್ಲಿಕೇಶನ್ ತಗೊಂಡು ಅದರಲ್ಲಿ ಏನೇನು ದಾಖಲೆಗಳನ್ನ ಕೇಳಿರ್ತಾರೆ, ದಾಖಲೆಗಳನ್ನೆಲ್ಲ ಮೂವತ್ತನೇ ತಾರೀಕು ಒಳಗಡೆ ಒದಗಿಸ್ಕೊಟ್ರೆ ಅದನ್ನ ನಾವು ಸ್ಕ್ರೂಟ್ನಿ ಮಾಡಿ ಆ, ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ ಅಂತವರಿಗೆ ಹದಿನೈದನೇ ತಾರೀಕು ಸ್ಕಾಲರ್ಶಿಪ್. ಇದು ಈ ಕಾರ್ಯಕ್ರಮದ ಪ್ರಮುಖ. ಇದರ ಪರವಾಗಿ ಇನ್ನೇನಾದ್ರೂ ತಾವು ಕ್ವಶನ್ ಕೇಳೋದು? ಸಂಖ್ಯೆ ಅನ್ನೋದು ನಮಗೆ ಗೊತ್ತಾದ್ರೆ, ಲಾಸ್ಟ್ ಟೈಮ್ ನನಗೆ ಗೊತ್ತಿರೋ ಹಾಗೆ ಒಂದು ನಾನೂರು ಸಂಖ್ಯೆ ಸಂಖ್ಯೆ. ಈ ಸಲ ನನಗೆ ಗೊತ್ತಿರೋ ಹಾಗೆ ಏಳ್ನೂರಿಂದ ಎಂಟ್ನೂರು ದಾಟ್ಬೋದು ಅಂತ. ಯಾಕಂದ್ರೆ ಹಿಂದಿನ ಬಾರಿ ಕೇವಲ ಹತ್ತನೇ ತರಗತಿ ಮಕ್ಕಳು ಮಾತ್ರ ಕೊಟ್ವಿ. ಈ ಸಲ ಪಿ ಯು ಸಿ ಅವ್ರಿಗೂ ಸೇರಿಸ್ತಾರೆ. ನನ್ನ ಪ್ರಕಾರ ಒಂದು ಏಳ್ನೂರು ಎಂಟುನೂರು ಜನ ಮಕ್ಕಳು ಆಗ್ಬೋದು ಅನ್ನೋದು ನನ್ನ ಒಂದು assumption. ನನ್ಗೆ ಎಷ್ಟು ಜನ ಆಗುತ್ತೆ, ಎಷ್ಟೇ ಜನ ಆಗುತ್ತೆ, ಅಷ್ಟು ಜನಕ್ಕೆ ಕೊಡುವಂತ ಕೆಲಸ.
ಅದೇ ರೀತಿ ತಾವು ಕ್ರೈಟೀರಿಯಾ ಕ್ರೈಟೀರಿಯಾ ಇಷ್ಟೇ, ಫಸ್ಟ್ ಕ್ಲಾಸ್ ಗಿಂತ ಜಾಸ್ತಿ ಆದ್ರೆ ಸಿಕ್ಸ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಬರಬೇಕು. ಅದ್ರ ಜೊತೆಗೆ ಅವರು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂತ ಮಕ್ಕಳು.
ಸರ್, ಎಷ್ಟು ಅಂತ ಏನಾದ್ರು?
ಪರ್ಸೆಂಟ್ ಹೆಚ್ಚು ತಗೊಂಡಿರೋರಿಗೆ ಐದು ಸಾವಿರ ರೂಪಾಯಿ, ಒಂಬತ್ತು ಪರ್ಸೆಂಟ್ ಗಿಂತ ಹೆಚ್ಚು ತಗೊಂಡಿರೋರಿಗೆ ಹತ್ತು ಸಾವಿರ ರೂಪಾಯಿ.
ಅದು ಟೆಂತ್ಗೂ ಪಿ
ಎರಡಕ್ಕೂ ಇಷ್ಟೊಂದು ಪ್ರೋತ್ಸಾಹ ಧನ ಅಷ್ಟು ಇರುತ್ತೆ. ಇಂಥ ಅವರು ಫೀಸ್ ಕಟ್ಬಿಡ್ತಾರೆ, ಅವರಿಂದ ಅವ್ರ ಜೊತೆ ನಾವು ನಿಂತಿದ್ದೀವಿ. ಒಂದು ಸಣ್ಣ ಒಂದು ಪ್ರೋತ್ಸಾಹ, ಮಕ್ಕಳಿಗೂ ಸಹ ಯಾರೋ ಒಬ್ರು ಸಮಾಜದಲ್ಲಿ ಕರೆದು ಗುರುತಿಸಿದಾರೆ ಅಂತ ಅವರ ಆತ್ಮವಿಶ್ವಾಸ ಬೆಳೀಬೇಕು, ಅವರ ಕೀಳರಿಮೆ ಕಡಿಮೆ ಆಗ್ಬೇಕು. ಮತ್ತೆ ಅವರ ತಂದೆ ತಾಯಿಗಳಿಗೆ ತಂದೆ ತಾಯಿಗೆ ಸಹ ಮತ್ತೆ ಪೋಷಕರು ಆ ಒಂದು ಕಾರ್ಯಕ್ರಮಕ್ಕೆ ಕಂಪಲ್ಸರಿ ಬರ್ಬೇಕು. ಊಟದ ವ್ಯವಸ್ಥೆ ಇರುತ್ತೆ, ಇನ್ನೆಲ್ಲ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳು ಅವ್ರು ಏನ್ ಮಾಡ್ಬೇಕು ಅದೆಲ್ಲ ಮಾಡಿ. ಅವರು ಸಹ ಬಂದ್ರೆ ನಮ್ಮ ಮಕ್ಕಳು ಈ ರೀತಿ ಒಂದು ಸಾಧನೆ ಮಾಡಿದ್ರಪ್ಪ, ನಮ್ಮನ್ನು ಸ್ವಲ್ಪ ಗೌರವಿಸಿದ್ರು, ನಮ್ಮ ಮಕ್ಕಳು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು ಅಂತ ಬಂದಾಗ ಆ ಪೋಷಕರು ಇನ್ನೊಂದಷ್ಟು ಜನರ ಹತ್ರ ಹೇಳ್ಕೊಂಡಾಗ ಬೇರೆ ಮಕ್ಕಳಿಗೂ ಓದಿಸುವಂತ ಕೆಲಸ ಆಗುತ್ತೆ, ಶಾಲೆಗೆ ಕಳಿಸುವಂತ ಕೆಲಸ ಆಗುತ್ತೆ.
ಎಲ್ಲರೂ.
ಸಹ ಕ್ಯಾಶ್ ಕೊಟ್ವಿ, ಈ ಸಲ ಸಹ ಕ್ಯಾಶ್. ಯಾಕಂತಂದ್ರೆ ಏಳ್ನೂರ ಎಂಟ್ನೂರು ಜನ ಕೆಲಸ ಮಾಡ್ಬೇಕಾದ್ರೆ ಇನ್ನೇನೋ ಅಕೌಂಟ್ ನಂಬರ್ ತಪ್ಪಾಯ್ತು, ಇನ್ನೇನೋ ಚೆಕ್ ಸೈನ್ ಮಾಡೋದು ತೊಂದ್ರೆ ಆಯ್ತು, ಇನ್ನೇ ಈ ತರ ದಿನಾನು ಆಯ್ತು ಅಂತಂದ್ರೆ ಮತ್ತೆ ನೂರ್ ಜನಕ್ಕೆ ಸರಿ ಹೋಗಿ ಒಂದು ನಾಲ್ಕೈದು ಜನಕ್ಕೆ ತಪ್ಪಾಗಿತ್ತು, ಸಮಾಜದಲ್ಲಿ ಒಂದು ಒಂದು ಬೇರೆ ತರ ಸಂದೇಶ ಕೊಡುವಂತ ಕೆಲಸ ಆಗುತ್ತೆ.
ಒಬ್ಬರು ತಪ್ಪಾದ್ರೂ ಅದು ಬೇರೆ ಸಂದೇಶ.
ಆದಷ್ಟು ಕ್ಯಾಶ್.
ಸರ್, ಈ ಬಾರಿ.